ನಮಸ್ತೆ ಸ್ನೇಹಿತರೆ, ನೋಡಿ ನಾವು ಈ ಥರ ಒಂದು ಬಸಳೆದು ಗಸಿ ಮಾಡ್ತೀವಿ, ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಇವಾಗ ನಾನ್ ವೆಜ್ ತಿನ್ನದೇ ಇರುವಾಗೆಲ್ಲ ಈ ಥರ ಎಲ್ಲ ಇದು ಮಾಡಿದರೆ ಅಷ್ಟು ಗೊತ್ತಾಗೋದಿಲ್ಲ. ನಮ್ಮಲ್ಲಿ ಏನು ಗೊತ್ತಾ, ತರಕಾರಿ ಅಂದರೆ ಮೂಗು ಮುರಿತಾರೆ. ಇವಾಗ ನಾನ್ ವೆಜ್ ತಿಂದು ತಿಂದು ಅಭ್ಯಾಸ ಇರೋರು ಹಾಗೆ ಈ ಥರ ಎಲ್ಲ ಮಾಡ್ತೀವಿ ನಾವು ನಾನ್ ವೆಜ್ ತಿನ್ನದೇ ಇರುವಾಗ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ಸಹ ಒಳ್ಳೆಯದು, ಸೊಪ್ಪು ಅಲ್ವಾ ಇದು. ನಾವು ಮನೆಯಲ್ಲಿ ನಡ್ತೀವಿ ಬಸಳೆ, ಆದರೆ ಇದು ಆಗಲಿಲ್ಲ ಇನ್ನು. ಇದು ನಾನು ಅಂಗಡಿಯಿಂದ ತರಿಸಿದ್ದು, ನಮ್ಮಲ್ಲೆಲ್ಲ ಸಿಗುತ್ತೆ ಜಾಸ್ತಿ ಬೆಳೆದಿದ್ದೆಲ್ಲ. ಈ ಥರ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಸೊಪ್ಪು ಅಲ್ವಾ, ಹಾಗಾಗಿ ಚೆನ್ನಾಗಿ ತೊಳ್ಕೊಳ್ಬೇಕು. ಮತ್ತು ಒಂದು ಈರುಳ್ಳಿ 2 ಟೊಮೆಟೊ ಹಾಕಿದ್ದೆ. ಈರುಳ್ಳಿ ಇನ್ನೂ ಒಂದು ಬೇಕಾದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಇದು ಸ್ವಲ್ಪ ಥಂಡಿ ಅಲ್ವಾ ಬಸಳೆ, ಹಾಗಾಗಿ ಈರುಳ್ಳಿ ಮತ್ತು ಈ ಕಾಳುಮೆಣಸು ಎಲ್ಲ ಸೇರಿಸಿ ಮಾಡಿದರೆ ಆರೋಗ್ಯಕ್ಕೇನೂ ಆಗೋದಿಲ್ಲ. ಈ ಥರ ಕಡಲೆ ಮಿಕ್ಸ್ ಮಾಡಿದ್ದೆ ನಾನು, ಕಾಬೂಲ್ ಕಡಲೆ ಚೆನ್ನಾಗಿರುತ್ತೆ ನೋಡಿ. ನೀವು ಏನು ಬೇಕಾದರೂ ಹಾಕ್ಬೋದು. ಇದು ಇನ್ನೊಂದು ಅವಡೆ ಕಾಳು ಅಂತ ಸಿಗುತ್ತೆ ನಮ್ಮಲ್ಲಿ, ಅದು ಹೆಸರು ಕಾಳು ಮತ್ತು ಈ ಪಪ್ಪಾಯಿದು ಕಾಯಿ ಇದೆ ನೋಡಿ, ಸ್ವಲ್ಪ ಕಾಯಿ ಅಂದರೆ ತುಂಬ ಕಾಯಿ ಅಲ್ಲ, ಸ್ವಲ್ಪ ಬೆಳೆದಿದ್ದು. ಅದನ್ನು ಏನು ಮಿಕ್ಸ್ ಮಾಡಿ ಹಾಕಿದರೂ ಇದು ಮಾಡಿದರೂ ಚೆನ್ನಾಗಿರುತ್ತೆ ತುಂಬ. ಮತ್ತು ನಾವು ಈ ಮರುವಾಯಿ ಹೇಳ್ತಾರೆ ನೋಡಿ, ಮಳಿ ಹೇಳೋದು ನಮ್ಮಲ್ಲಿ, ಅದು ಸಹ ಇದಕ್ಕೆ ಮಿಕ್ಸ್ ಮಾಡಿ ಹಾಕ್ತೀವಿ ನಾವು. ಇನ್ನೊಂದು ಚಟ್ಲಿ ಅಂತ ಹೇಳ್ತೀವಲ್ಲ, ಅದು ಮಿಕ್ಸ್ ಮಾಡ್ತೀವಿ. ಏನು ಹಾಕಿದರೂ ಚೆನ್ನಾಗಿರುತ್ತೆ ಅದಕ್ಕೆ. ಮಸಾಲೆ ಮಾತ್ರ ಈ ಥರ ಹಾಕ್ತೀವಿ ನಾವು ನೋಡಿ. ಸ್ವಲ್ಪ ಥಂಡಿ ಅಂತ ಹೇಳ್ತಾರಲ್ಲ, ಹಾಗಾಗಿ ಸ್ವಲ್ಪ ಕಾಳು ಮೆಣಸು ಇದಕ್ಕೆ ಸೇರಿಸ್ಕೊಂಡ್ರೆ ಥಂಡಿ ಆಗೋದಿಲ್ಲ, ಚೆನ್ನಾಗಿರುತ್ತೆ ನೋಡಿ. ಚೂರು ಮೆಂತ್ಯ ಕಾಳು ಒಂದು ಕಾಲು ಭಾಗ ಅರ್ಧ ಭಾಗ ಇದು, ಅದರದ್ದು ಜೀರಿಗೆ ಮತ್ತು ಕೊತ್ತಂಬರಿ ಸ್ವಲ್ಪ ಜಾಸ್ತಿ ನೋಡಿ, 2 ಟೀ ಸ್ಪೂನ್ 1 ಟೀ ಸ್ಪೂನ್ ಅರ್ಧ ಟೀ ಸ್ಪೂನ್ ಆ ಥರ ಹಾಕಿದ್ದೀನಿ ನೋಡಿ. ಕೊತ್ತಂಬರಿ, ಜೀರಿಗೆ ಮತ್ತು ಮೆಂತ್ಯಕಾಳು. ಜೀರಿಗೆನೂ ಅಷ್ಟೇ ಸ್ವಲ್ಪ ಇವಾಗ ಗ್ಯಾಸ್ಟ್ರಿಕ್ ಟೈಪಲ್ಲಿ ಆಗುತ್ತೆ ಅಂದರೆ ಅದು ಬೆಳ್ಳುಳ್ಳಿ ಮತ್ತು ಜೀರಿಗೆ ಎಲ್ಲ ಹಾಕ್ತೀವಲ್ಲ, ಹಾಗಾಗಿ ಏನು ತೊಂದರೆ ಆಗೋದಿಲ್ಲ. ಮತ್ತು ಕಾಳುಮೆಣಸು ಹಾಕಿದ್ದಕ್ಕೆ ಥಂಡಿ ಸಹ ಆಗೋದಿಲ್ಲ ನೋಡಿ. ಕಾಳುಮೆಣಸು ಹಾಕಿ ಮಾಡಿದರೆ ಸ್ವಲ್ಪ ಕಾಳುಮೆಣಸು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮೆಣಸು ಈ ಥರ ಒಂದು 20ರವರೆಗೆ ಹಾಕಿದ್ದೀನಿ ನೋಡಿ. ಒಂದು ಅರ್ಧ ಕಾಯಿಗೆ ಹಾಕಿದ್ದು ನಾನಿದು. ನೀವು ಇದು ಮಾಡಿ ಹಾಕ್ಕೊಳ್ಳಿ, ಕಾಯಿ ಸ್ವಲ್ಪ ಕಮ್ಮಿ ಇಲ್ಲ ನೀವು ಸ್ವಲ್ಪ ಕಮ್ಮಿ ಜನಕ್ಕೆ ಮಾಡ್ತೀವಿ ಅಂದರೆ ಸ್ವಲ್ಪ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳೋದು. ಹಾಗೆ ನಮಗೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತಲ್ಲ ಆ ಥರ ಈ ಥರ ಮಾಡಿ ಸ್ವಲ್ಪ ಇಷ್ಟು ಹಾಕಿ ಸ್ವಲ್ಪ ಹಾಕಿದ್ದೆ ನಾನು ಇನ್ನು. ನೀವಾದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ನಿಮಗೆ ಸಾಕು ಅಂದರೆ. ಮತ್ತು ನೋಡಿ ಈ ಥರ ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಗ್ರೈಂಡ್ರಿಗೆ ಹಾಕ್ಕೊಂಡು ಅದನ್ನು ಬೇಯೋಕ್ಕಿಟ್ಟರೆ ಸರಿಯಾಗುತ್ತೆ. ಅಷ್ಟೊತ್ತಿಗೆ ಅದು ಬೆಂದುಬಿಡುತ್ತೆ. ಇದನ್ನು ಮಸಾಲೆ ನುಣ್ಣಾಗುತ್ತೆ. ನಮಗೆ ಮಿಕ್ಸಿಲಿ ಬೇಕಾದರೂ ಹಾಕ್ಬೋದು, ನಾವು ಸಹ ಜಾಸ್ತಿ ಸ್ವಲ್ಪ ಗ್ರೈಂಡ್ರಲ್ಲಿ ರುಬ್ತೀವಿ, ನಮಗೆ ಅದು ಅಭ್ಯಾಸ ಆಗಿದೆ. ಮತ್ತು ತುಂಬ ಸ್ವಲ್ಪ ಚೆನ್ನಾಗಿರುತ್ತೆ, ಮಿಕ್ಸಿಗಿಂತ ಸ್ವಲ್ಪ ಚೆನ್ನಾಗಿರುತ್ತೆ ಗ್ರೈಂಡ್ರಲ್ಲಿ ರುಬ್ಬಿದರೆ. ಸ್ವಲ್ಪ ನುಣ್ಣಗೆ ಒಂದೇ ಸಮ ನುಣ್ಣಗೆ ಆಗುತ್ತೆ ಅಲ್ವಾ. ಇದರಲ್ಲಾದರೆ ಗ್ರೈಂಡ್ರಲ್ಲಾದರೆ ಸ್ವಲ್ಪ ಕಲ್ಲಲ್ಲಿ ರುಬ್ಬಿದ ಹಾಗೆ ಆಗುತ್ತೆ. ಅರಿಯೋ ಕಲ್ಲಿದೆ ನೋಡಿ, ಅದರಲ್ಲಿ ರುಬ್ಬಿದಾಗ. ಅದೇ ಮಿಕ್ಸಿಲಿ ನೀವು ಹಾಕಿದರೆ ಪಟ್ಟಂತ ನುಣ್ಣಾಗುತ್ತಲ್ವ, ಹಾಗಾಗಿ ಸ್ವಲ್ಪ ಅಷ್ಟು ನುಣ್ಣಗಾಗದ ನಿಧಾನಕ್ಕೆ ನುಣ್ಣಾಗಿದ್ದ ಥರ ಆಗೋದಿಲ್ಲ. ಹಾಗಾಗಿ ಚೆನ್ನಾಗಿರುತ್ತೆ ನೋಡಿ. ಈ ಥರ ಹಾಕಿಟ್ಟು ನಾನು ಅಲ್ಲಿ ಇದು ಮಾಡಿ ಇದು ನುಣ್ಣ ಆಗೋಷ್ಟಕ್ಕೆ ಅಲ್ಲಿ ಬೇಯಿತು. ಮತ್ತು ಬಸಳೆ ಮತ್ತು ಕಡಲೆ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ ಒಟ್ಟಿಗೆ ಸೇರಿಸಿ ಹಾಕಿದ್ದೆ. ಅದು ಕುಕ್ಕರ್ಗೆ ಹಾಕಬೇಕು ಅಂತೇನಿಲ್ಲ ನೋಡಿ, ಅದು ನೆನೆಸಿದ್ದೆ ಅಲ್ವಾ ಇದು ಬಿಳಿ ಕಡಲೆನ, ಹಾಗಾಗಿ ಅದು ಒಟ್ಟಿಗೆ ಬೇಯಿತು. ಈ ಥರ ನೋಡಿ ಎಲ್ಲ ಒಟ್ಟಿಗೆ ಹಾಕಿದ್ದೆ ಅಲ್ವಾ. ಬಸಳೆ ಸ್ವಲ್ಪ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಅಂದರೆ ಬೇರೆ ನಿಮಗೆ ಆಲೂಗಡ್ಡೆ ಎಲ್ಲ ಬೇಯ್ದ ಹಾಗೆ ಬಸಳೆ ದಡಿ ಬೇಯೋದಿಲ್ಲ, ಸೊಪ್ಪಲ್ಲ ದಡಿ ಬೇಯೋದಿಲ್ಲ ಅಲ್ಲ, ಹಾಗಾಗಿ ಕಡಲೆ ಮತ್ತು ಅದು ಒಟ್ಟಿಗೆ ಬೇಯಿಸುವಾಗ ಸರಿಯಾಗುತ್ತೆ. ಅಲ್ಲಿ ಅದು ಬೇಯಿಸೋಕೆ ಇಟ್ಟಿದ್ದು ಬೆಂದ ಆಗ ಇಲ್ಲಿ ನುಣ್ಣಾಗಿತ್ತು. ಎಲ್ಲ ರೆಡಿ ಮಾಡಿಕೊಂಡು ಚೆನ್ನಾಗುತ್ತೆ. ಮತ್ತು ನೋಡಿ ನಾನು ಒಲೆಯಲ್ಲಿ ಮಾಡಿದ್ದೆ ಅಲ್ವಾ, ಅದು ಸಹ ತುಂಬ ಚೆನ್ನಾಗಿರುತ್ತೆ. ಪರಿಮಳನೇ ಬೇರೆ ನೋಡಿ, ಗ್ಯಾಸಲ್ಲಿ ಬೇಯಿಸೋದಕ್ಕೂ ಈ ಸೌದೆ ಒಲೆಯಲ್ಲಿ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದೇನಂತ ಗೊತ್ತಿಲ್ಲ, ಏನು ಮಾಡಿ ನೋಡಿ ನೀವು ಬೇಕಾದರೆ, ತುಂಬ ಚೆನ್ನಾಗಿರುತ್ತೆ, ಪರಿಮಳ ಆಗೋದು ಅದೇನೋ ಗೊತ್ತಿಲ್ಲ. ಮತ್ತು ಈ ಅಳಗೆಯಲ್ಲಿ ಮಾಡಿದ್ರು ಹಾಗೆ ಇದನ್ನು ಹದ ಮಾಡೋದು ಒಂದು ವಿಡಿಯೋ ಹಾಕಿದ್ದೆ ನೋಡಿ, ಹೇಗೆ ಹದ ಮಾಡ್ತೀವಿ ನಾವು ಅಂತ ಹಿಂದಿನ ವಿಡಿಯೋದಲ್ಲೇ ಇದೆ, ನೋಡಿ ಬೇಕಾದರೆ. ತುಂಬ ಬಾಳಿಕೆ ಬರುತ್ತೆ ಅಳೆಗೆ ಸಹ. ನೋಡಿ ಈ ಥರ ದಡಿ ಮತ್ತು ಕಡಲೆ, ಬಿಳಿ ಕಡಲೆ ನೋಡಿ ಎಷ್ಟು ಒಟ್ಟಿಗೆ ಬೆಂತು ನೋಡಿ. ಈ ಥರ ಹೀಗೆ ಒತ್ತಿ ನೋಡಬೇಕು, ಹೀಗಾದರೆ ಬೆಂದಿದೆ ಅಂತ. ಇಲ್ಲಾಂದರೆ ಸ್ವಲ್ಪ ಲೇಟ್, ಅದು ಹಸಿ ಹಸಿ ಇರುತ್ತೆ ಸ್ವಲ್ಪ, ಹಾಗಾದರೆ ಚೆನ್ನಾಗಾಗೋದಿಲ್ಲ. ಈ ಥರ ಸರಿಯಾಗಿ ನೋಡಿ ಹಾಕಬೇಕು. ಇವಾಗ ಮಸಾಲೆ ಹಾಕೋದು. ಮಸಾಲೆ ಹಾಕಿ ಸ್ವಲ್ಪ ಹೊತ್ತು ಕುದಿಸಿದ ಮೇಲೆ ಇದಾಗತ್ತೆ. ಸ್ವಲ್ಪ ತೆಳ್ಳಗೆ ಮಾಡಿದ್ದೆ ನಾನು ಈ ಸರಿ. ಇದರಲ್ಲಿ ಸ್ವಲ್ಪ ನೀರು ಬಿಟ್ಟಿದೆ ನೋಡಿ, ನೀವು ನೀರು ತುಂಬ ನೀರು ಹಾಕ್ಕೊಳ್ಬೇಕಂತೇನಿಲ್ಲ. ನಾನು ಒಲೆಯಲ್ಲಿ ಮಾಡೋದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ನೀವು ಗ್ಯಾಸಲ್ಲಾದರೆ ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಬೋದು. ಆಮೇಲೆ ಮಸಾಲೆ ತೆಗೆದಿದ್ದೆಲ್ಲ ಇರ್ತಾರೆ. ಉಪ್ಪು ಮಾತ್ರ ನಾನು ಬೇಯಿಸುವಾಗ ಹಾಕಲಿಲ್ಲ ನೋಡಿ. ಅದು ಏನಾಗುತ್ತೆ ಅಂದರೆ ದಡಿ ಸರಿ ಇದು ಆಗುತ್ತೆ. ಬಸಳೆಗೆ ಉಪ್ಪು ಬೇಯಿಸುವಾಗ ಹಾಕಿದರೆ ದಡಿ ಸಮ ಒಣದ ಹಾಗಾಗುತ್ತೆ. ಅದಕ್ಕೆ ನಾನು ನಮ್ಮಲ್ಲಿ ಜಾಸ್ತಿ ಹೀಗೆ ನಾವು ಮಸಾಲೆ ಹಾಕಿದ ಮೇಲೆ ಉಪ್ಪು ಹಾಕ್ತೀವಿ, ಸ್ವಲ್ಪ ಜಾಸ್ತಿ ಎಲ್ಲದಕ್ಕೂ ಸೇರಿಸಿ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ಈ ವಿಡಿಯೋ ಖುಷಿಯಾದರೆ ನೋಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಇದೇ ಥರ ಬೇರೆ ಬೇರೆ ವಿಡಿಯೋಗಳನ್ನ ಹಾಕ್ತೀನಿ. ಧನ್ಯವಾದಗಳು ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. ನಮಸ್ತೆ.